ಇವತ್ತು ರಾಜ್ಯ ಸರ್ಕಾರ ಒಕ್ಕಲಿಗರ ಬುಡಕ್ಕೆ ಮುಂದಿನ ಪೀಳಿಗೆಗೆ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಮಾಡ್ತದೆ. ಇದು ನಾವು ಸಹಿಸ್ಲಿಕ್ಕೆ ಆಗಲ್ಲ. ನಾವು ಎಲ್ಲಿವರೆಗೆ ನಾವು ಸಹಿಸ್ಲಿಕ್ಕೆ ಆಗುತ್ತೆ? ಹೋರಾಟದಲ್ಲಿ ನಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡ್ಲಿಕ್ಕಾಗ್ಲಿ, ಮಾಡೇ ಮಾಡ್ತೀವಿ ನಾವು. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳಿದ್ರೆ ಎಲ್ಲಿ ಗಂಟೆ ಸಹಿಸಕ್ಕಾಗುತ್ತೆ? ರಾಜಕೀಯವಾಗಿ ತುಡಿತಕ್ಕಂಥದ್ದು, ಅಧಿಕಾರಿಗಳಿಗೆ ತುಡಿತಕ್ಕಂಥದ್ದು.
Siddaramaiah ಅವರ ಅವಧಿ ಮುಕ್ತಾಯ ಆಗ್ತಾ ಇದೆ. ಕಾಂಗ್ರೆಸ್ ಅನ್ನು ಹಾಗೆ ಮುಕ್ತಾಯ ಮಾಡಿ ನಾನು ಮನೆಗೆ ತೆರಳಬೇಕು ಅನ್ನೋ ಅಂತ ರೀತಿಲಿ ಕಾಂಗ್ರೆಸ್ ಮುಗಿಸೋ ತಂತ್ರಗಾರಿಕೆ Siddaramaiah ಅವರಿಂದ ನಡೀತಾ ಇದೆ.
ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ, ಕುಮಾರಸ್ವಾಮಿ ಕೊಟ್ರಿ, ಇವನು ಕೊಟ್ರಿ, ಅವನು ಕೊಟ್ರಿ ಅಂದು ತಗೊಳ್ಳಿ DK ಸಾಹೇಬ್ರೆ ಅಂತ ಕೊಟ್ಟ. ಪೆನ್ನು ಪೇಪರ್ನ ಸೈಡ್ ಮಾಡ್ಬಿಟ್ಟು ಸಿದ್ದರಾಮಯ್ಯ ಕೊಟ್ಬಿಟ್ಟವ್ರೆ, ನಿಂಗೆ ಇಷ್ಟ ಬಂದಂಗೆ ಬರ್ಕೊಳಪ್ಪ ನೀನು ಅಂತ. ಸಿದ್ದರಾಮಯ್ಯ ಅವ್ರ ಕೈಲಿ ಕೊಟ್ಬಿಟ್ಟವ್ರೆ, ನಿಮ್ಗೆ ಏನ್ ಬೇಕಾದ್ ಬರ್ಕೊಳಪ್ಪ ನೀನು ಅಂತ. ಅದು ಮೂಲ ಉದ್ದೇಶ ತಪ್ಪಾಗಿರೋದು. ಅವತ್ತೊಂದ್ ದಿನನೇ 136 ಸೀಟ್ ಬಂದಾಗ್ಲೇನೆ ನಾನೇ ಆಗ್ಬೇಕು ಅಂದಿದ್ರೆ ಇದಕ್ಕೆಲ್ಲ ಅವಕಾಶ ಆಗ್ತಾ ಇರ್ಲಿಲ್ಲ.
ಇವತ್ತು ಯಾವುದೋ ಒಂದು ಜನಾಂಗದ ತುಷ್ಟೀಕರಣ ಮಾಡೋ ದೃಷ್ಟಿನಲ್ಲಿ Siddaramaiah ಮಾಡ್ತಾ ಇರ್ತಕ್ಕಂಥ ಈ ವರದಿಯನ್ನು ಒಪ್ಪೋ ಪ್ರಶ್ನೆ ಇಲ್ಲ ನಮ್ದು.
ಒಕ್ಕಲಿಗ ಸಮುದಾಯದಲ್ಲಿ ಬಕೆಟ್ ಹಿಡಿದು ರಾಜಕಾರಣ ಮಾಡ್ತೀನಿ ಅಂತಕ್ಕಂಥ ಶಾಸಕರಿಗೆ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಅವರು ಇರ್ಬೋದೋ ಬಿಟ್ಟವರೋ ಗೊತ್ತಿಲ್ಲ, ಬರಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೆ ಚುನಾವಣೆಯಲ್ಲಿ ನಾವು ತೋರಿಸ್ತೀವಿ ಈ ವಿಚಾರವಾಗಿ.
ಅವೈಜ್ಞಾನಿಕವಾಗಿ ಮನೆ ಮನೆಗೂ ಹೋಗಿ ಗಣತಿ ಮಾಡಬೇಕಾಗಿದ್ದ ಕರ್ತವ್ಯ ಸರ್ಕಾರ ಮಾಡದೇ ಇರೋ ಕಾರಣ ಅದನ್ನು ಖಂಡಿಸ್ತಾ ಇದ್ದೀವಿ.
10 ವರ್ಷ ಆದ ನಂತರದಲ್ಲಿ ಸುಮಾರು 1.5 ಕೋಟಿ ಜನ ಹೆಚ್ಚಾದ ನಂತರದಲ್ಲಿ ಆ ಸಮೀಕ್ಷೆಯನ್ನು ಬಿಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ರಾಜ್ಯದ ಜನರಿಗೆ ಇವತ್ತು ಆಗಿರ್ತಕ್ಕಂಥ ಗೊಂದಲ.
ಸರ್, ಅದೇ ಹೇಳದ್ನಲ್ಲ ಸರ್ ಸ್ಟಾರ್ಟಿಂಗಲ್ಲಿ, ಅದು ಜಾತಿ ಗಣತಿನ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಮಾಡಿಲ್ಲ. ದ್ವೇಷ ಗಣತಿ ಮಾಡಬೇಕು ಅಂತಾನೆ ಮಾಡೋದು ಇದು, ದ್ವೇಷ ಗಣತಿ ಇದು.
ಮೈಸೂರು ನಗರದಲ್ಲಿ ಸಾಮೂಹಿಕ ನಾಯಕತ್ವ, ಅದು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು, ಚುನಾಯಿತ ಜನಪ್ರತಿನಿಧಿಗಳು ಇರ್ಬೋದು, ಮಾಜಿ ಜನಪ್ರತಿನಿಧಿಗಳಿರ್ಬೋದು, ಅಥವಾ ವಿವಿಧ ಒಕ್ಕಲಿಗ ಸಂಘಟನೆಯ ಮುಂಚೂಣಿ ನಾಯಕರುಗಳು ಮತ್ತು ನಿವೃತ್ತ ಅಧಿಕಾರಿಗಳು, ಬಹುತೇಕ ಒಂದು 250 ಜನ ಇವತ್ತು ಸಭೆಯನ್ನು, ಪ್ರಮುಖರ ಸಭೆಯನ್ನು ಇವತ್ತು ಮೈಸೂರು ನಗರದಲ್ಲಿ ನಾವು ಸೇರಿದ್ದು ಮಾಧ್ಯಮಕ್ಕೆ ತಮಗೆಲ್ಲ ವರದಿಯಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಅವೈಜ್ಞಾನಿಕ ಜಾತಿ ಜನಗಣತಿ ಕಾಂತರಾಜ್ ಆಯೋಗ ವರದಿಯನ್ನು ಜಾರಿಗೊಳಿಸ್ತಿರ್ತಕ್ಕಂಥದ್ದು ಇದು ಒಂದು ಮೂರ್ಖತನ ಅಂತಕ್ಕಂಥದ್ದನ್ನು ಇವತ್ತು ಸಭೆಯಲ್ಲಿ ಎಲ್ಲ ಹಿರಿಯ ಮುಖಂಡರುಗಳು ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಕಳೆದ 2 ವರ್ಷದಿಂದನೂ ಕೂಡ ಈ ಒಂದು ಈ ದೊಂಬರಾಟದ ರೀತಿಯಲ್ಲಿ ಈ ಏನು ಕಾಂತರಾಜ್ ಆಯೋಗ ವರದಿ ಇದೆ, ಜಾರಿಗೊಳಿಸ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅನ್ನೋದು ಬೇರೆ ಜನಾಂಗದ ನಾಯಕರುಗಳು ಅವರವ್ರದೇ ಆದಂಥ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಒಕ್ಕಲಿಗ ಸಮುದಾಯಕ್ಕೆ ಈಗ 2 ವರ್ಷದಿಂದ ಭಾಳ ಬೇಸರ ಆಗಿದೆ. ನಾವು ಕೂಡ ಎಷ್ಟು ಅಂತ ಸಹಿಸ್ಲಿಕ್ಕಾಗತ್ತೆ? ಈಗ ನಿನ್ನೆ ಅಷ್ಟೇ ರಾಜ್ಯದಲ್ಲಿ ಬೆಂಕಿ ಎತ್ಕೊಂಡು ಉರಿತಾ ಇದೆ. ಎಲ್ಲಿ ವಿಧಾನಸೌಧದಲ್ಲಿ ಒಂದು ಕಡೆ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಸಮುದಾಯದ ಒಕ್ಕಲಿಗರ ಶಾಸಕರುಗಳು ಸಭೆ ಮಾಡಿ ಇದನ್ನು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಯಲ್ಲಿ JDS ಇರ್ತಕ್ಕಂಥ ಶಾಸಕರಿರ್ಬೋದು, BJPಲಿರ್ತಕ್ಕಂಥ ಶಾಸಕರಿರ್ಬೋದು, ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ರಾಜ್ಯ ಒಕ್ಕಲಿಗರ ಸಂಘ ಇರ್ಬೋದು, ಮೈಸೂರಿನಲ್ಲಿರ್ತಕ್ಕಂಥ ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಜನಾಂಗದ ಹಾಸನ, ಮಂಡ್ಯ, ಎಲ್ಲೆಲ್ಲಿದೆ ಕೋಲಾರ, ಎಲ್ಲ ಭಾಗದ ಒಕ್ಕಲಿಗ ಸಮುದಾಯದ ಸಂಘಟನೆಗಳು ಸಿಡಿದಿದ್ದಿದೆ. ಇವತ್ತು ಒಕ್ಕಲೂರಿನ ತೀರ್ಮಾನ ಆಗಿದೆ.
ಇವತ್ತು ರಾಜ್ಯ ಸರ್ಕಾರ ಒಕ್ಕಲಿಗರ ಬುಡಕ್ಕೆ ಮುಂದಿನ ಪೀಳಿಗೆಗೆ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಮಾಡ್ತದೆ. ಇದು ನಾವು ಸಹಿಸ್ಲಿಕ್ಕೆ ಆಗಲ್ಲ. ನಾವು ಎಲ್ಲಿವರೆಗೆ ನಾವು ಸಹಿಸ್ಲಿಕ್ಕೆ ಆಗುತ್ತೆ? ಒಂದು ಹಂತ ಇರುತ್ತೆ. ನಮ್ಮ ಕಿಚ್ಚನ್ನ ರಾಜ್ಯ ಸರ್ಕಾರ ಬೆಂಕಿ ಮೂಲಕ ಹಚ್ಚಿ ಅದನ್ನು ಉರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇದು ನಾವು ಸಹಿಸ್ಲಿಕ್ಕಾಗಲ್ಲ. ಇವಾಗ ಸೇರಿದಂತಹ ಎಲ್ಲ ಪ್ರಮುಖರುಗಳು ಕೂಡ, ನಿವೃತ್ತ ಅಧಿಕಾರಿಗಳಿರ್ಬೋದು ಮತ್ತು ಬುದ್ಧಿಜೀವಿಗಳು ಪ್ರತಿಯೊಬ್ಬರು ಕೂಡ, ಸಾಮಾಜಿಕ ಚಿಂತನೆ ಇರ್ತಕ್ಕಂಥ ಹೋರಾಟಗಾರರುಗಳು ಎಲ್ಲರೂ ಕೂಡ ಒಂದೇ ಮಾತು, ಈ ಹೋರಾಟವನ್ನು ನಾವು ವಿಕೋಪಕ್ಕೆ ತಗೊಂಡೋಗ್ಬೇಕಾಗತ್ತೆ. ಯಾಕೆಂದರೆ ವಿಕೋಪಕ್ಕೆ ತಗೊಂಡೋಗಕ್ಕೆ ಪ್ರೇರೇಪಿಸ್ತಿರ್ತಕ್ಕಂಥದ್ದು ಈ ರಾಜ್ಯ ಸರ್ಕಾರ. ಹಾಗಾಗಿ ಈ ವರದಿ ಜಾರಿ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಈ ಕ್ಷಣದಲ್ಲೇ ಸರ್ಕಾರ ಬಿಡಬೇಕು ಅಂತಕ್ಕಂಥದ್ದನ್ನ ಮೈಸೂರು ಜಿಲ್ಲೆಯ ಒಕ್ಕಲಿಗರ ಸಮ್ಮುಖದಲ್ಲಿ ಈ ಒಂದು ವಿಚಾರವನ್ನ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ನಾವು. ಉಗ್ರ ಹೋರಾಟದಲ್ಲಿ ನಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡ್ಲಿಕ್ಕಾಗ್ಲಿ ಮಾಡೇ ಮಾಡ್ತೀವಿ ನಾವು. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳಿದ್ರೆ ಎಲ್ಲಿ ಗಂಟೆ ಸಹಿಸಕ್ಕಾಗುತ್ತೆ? ರಾಜಕೀಯವಾಗಿ ತುಳಿತಕ್ಕಂಥದ್ದು, ಅಧಿಕಾರಿಗಳಿಗೆ ತುಳಿತಕ್ಕಂಥದ್ದು, ಮತ್ತೆ ಬೆಳೀತಕ್ಕಂಥ ಯುವಕರಿಗೆ ತುಳಿತಕ್ಕಂಥದ್ದು ಎಲ್ಲಿ ಗಂಟೆ ಸಹಿಸಕ್ಕಾಗುತ್ತೆ? ನೀವು ನಮ್ಮ ಅಧಿಕಾರಿಗಳನ್ನ ಇವತ್ತು ಯಾವ ಹಂತಕ್ಕೆ ತಗೊಂಡೋಗಿದ್ದೀರಿ ನಮ್ಮ ಸಮುದಾಯದಲ್ಲಿ? ಸರ್, ಇಲ್ಲಿ ಯಾರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಕ್ಕಂಥ ವಿಚಾರಗಳನ್ನ ನಾವು ಹೇಳಲಿಕ್ಕೆ ಹೋಗಲ್ಲ. ಟಾರ್ಗೆಟ್ ಯಾರು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಇಡೀ ರಾಜ್ಯ ಜನತೆ ಗೊತ್ತು, ಯಾವ್ಯಾವ ಜಾತಿನ ಯಾರ್ಯಾರು ಟಾರ್ಗೆಟ್ ಮಾಡ್ತಿರ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ. ಯಾವುದೇ ಚುನಾಯಿತ ಒಬ್ಬ ಜನಪ್ರತಿನಿಧಿ, ಯಾವುದೇ ಕ್ಷೇತ್ರದ ಜನಪ್ರತಿನಿಧಿ ಒಂದು ಜನಾಂಗದಿಂದ ಶಾಸಕನಾಗಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಎಲ್ಲ ಸಮುದಾಯದವರು ಯಾಕೆ ಮತ ಕೊಟ್ಟಿದ್ದಾರೆ, ಹಾಗೆ ಒಕ್ಕಲಿಗ ಸಮುದಾಯ ಕೂಡ ಈ ರಾಜ್ಯದಲ್ಲಿ 120ಕ್ಕೂ ಹೆಚ್ಚು ಶಾಸಕರ ಆಯ್ಕೆ ಆಗಿ ಬರೋದಕ್ಕೆ ಎಲ್ಲ ಜನಾಂಗದವರು. ಉದಾಹರಣೆ ಕೊಡ್ತೀನಿ, ಟಿ ನರಸೀಪುರದಲ್ಲಿ ಇವತ್ತು ಹೆಚ್ಚು ಕಮ್ಮಿ 60,000 ರಿಂದ 70,000 ಒಕ್ಕಲಿಗರಿದ್ದೀವಿ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವ್ರು ಒಕ್ಕಲಿಗರು ಮತ ಹಾಕಿಲ್ವಾ? ಹಾಗಾದ್ರೆ ಒಕ್ಕಲಿಗರು ಮತ ಹಾಕಿದ್ದಾರೆ. ಒಕ್ಕಲಿಗರು ಜನಾಂಗ ಇರ್ತಕ್ಕಂಥ ಊರುಗಳು ಹೋಗೋಣ, ಕಾಂಗ್ರೆಸ್ ಅತಿ ಹೆಚ್ಚು ಒಕ್ಕಲಿಗರು ಮತವನ್ನ ಮಹದೇವಪ್ಪ ಅವ್ರು ಕೊಟ್ಟಿದ್ದಾರೆ. ಯಾರ ಮತ ಅದು? ಒಕ್ಕಲಿಗರ ಮತ ಅಲ್ವಾ? ಒಕ್ಕಲಿಗರು ಯಾಕೆ ಕೊಟ್ರು ಮಹದೇವಪ್ಪ ಅವ್ರಿಗೆ? ಒಂದು ಸಿದ್ಧಾಂತದ ಮೇಲೆ ಕೊಟ್ಟಿರ್ತಾರೆ. ಅದನ್ನ ನಾನು ಉದಾಹರಣೆ ಕೊಡ್ತಿರೋದು, ಇಲ್ಲಿ ಯಾರನ್ನೂ ತೇಜೋವಧನೆ ಮಾಡಕ್ಕೆ ಕೊಡ್ತಿಲ್ಲ. ಹಾಗೆ ಇಡೀ ರಾಜ್ಯದಲ್ಲಿ ಒಕ್ಕಲಿಗರು ರಿಸರ್ವೇಷನ್ ಇರತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಬಹುತೇಕ ಅವ್ರನ್ನ ಶಾಸಕರು ಮಾಡಲಿಕ್ಕೆ ನಮ್ಮೆಲ್ಲ ನಮ್ಮ ಸಮುದಾಯದ ಪಾತ್ರ ಇದೆ. ಸರ್ಕಾರ ಎಚ್ಚೆತ್ಕೋಬೇಕು, ಈ ಬೆಂಕಿ ಜ್ವಾಲೆ ಹಬ್ಸ್ತಕ್ಕಂಥದ್ದು ಬೇಡ ಅಂತಕ್ಕಂಥ ಮನವಿ ಮಾಡ್ತೀವಿ. ನಮ್ಮ ಪೂಜ್ಯ ಶ್ರೀಗಳು ನಿರ್ಮಲಾ ಸ್ವಾಮೀಜಿಗಳು ಏನು ಆದೇಶ ಕೊಡ್ತಾರೆ, ಆದೇಶಕ್ಕೆ ನಾವು ಹೋರಾಟಕ್ಕೆ ಸಿದ್ಧ ಇದ್ದೀವಿ. ಕೊನೆಗೆ ಇವತ್ತು ಚರ್ಚೆ ಆಗಿರೋ ಲೆಕ್ಕಾಚಾರ ಹೋಗ್ತು ಅಂತಂದರೆ, ನಾವು ಯಾವ ರೀತಿ ಹೋರಾಟಕ್ಕೆ ಹಿಂದೆ 25 ವರ್ಷದಿಂದ ನಡೀತಿದ್ದಂಥ ಹೋರಾಟಗಳ ರೀತಿಯನ್ನು ನೆನಪಿಸಿದ್ರೆ ಇಲ್ಲಿ ಇವತ್ತು ಯಾವ ರೀತಿ ಹೋರಾಟ ಆಗ್ತಿದ್ದು ಅಂತ ಹೇಳಿದಾನೆ, ಆ ರೀತಿ ಹೋರಾಟಕ್ಕೆ ನಾವು ಇಳಿಬೇಕು ಅಂತಕ್ಕಂಥ ಇವತ್ತು ಚರ್ಚೆ ಆಗಿದೆ. ಸಾಮೂಹಿಕ ನಾಯಕತ್ವದಲ್ಲಿ ಅದು ಮಾಡೇ ಮಾಡ್ತೀವಿ ನಾವು. ಈಗ ಇಲ್ಲಿ ನಾವು ಬಹುತೇಕ ಶಾಸಕರುಗಳಿಗೆ ಆಗಲಿ ಯಾರಿಗೇ ಆಗಲಿ ಕರೆದಿಲ್ಲ ನಾವಿಲ್ಲಿ, ಮತ್ತು ಮಾಜಿ ಶಾಸಕರುಗಳು ಕೂಡ ಕರೆದಿಲ್ಲ. ಸಾಮಾಜಿಕ ಜಾಲತಾಣದ ಮುಖಾಂತರ ನಾವು ಕರೆ ಕೊಟ್ಟಿದ್ದೀವಿ. ನಾವು ಇವತ್ತು ಏನಂತೇಳಿ ಸಭೆಗೆ ಬರಬೇಕು ಅಂತ ಹೇಳಿದಾನೆ. ಇಲ್ಲಿ ಮಾಜಿ ಮಹಾಪೌರರು ಬಂದಿದ್ರು, JDS ಅವರು ಬಂದಿದ್ರು, ಕಾಂಗ್ರೆಸ್ ಕಾರ್ಪೊರೇಟರ್ ಮಾಜಿ ಕಾರ್ಪೊರೇಟರ್ ಬಂದಿದ್ರು, BJP ಅವರು ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಇದು BJP ಅಂತಕ್ಕಂಥದ್ದೇನಿಲ್ಲ. ಇಲ್ಲಿ ನಿಂತಿದ್ದಾರೆ ನೋಡಿ ಇವರು JDS ಲೀಡರಪ್ಪ ಇವರು. ನಾವು MLAಗಳು ಕರೆದೇ ಇಲ್ಲ. ವಿಧಾನಸೌಧದಲ್ಲಿ ಹೋರಾಟ ಮಾಡ್ತಿದ್ದಾರೆ ನೋಡಿ. ಉದಾಹರಣೆ ಕೊಡ್ತೀನಿ ನಿಮಗೆ, ಮಂಡ್ಯದಲ್ಲಿ ಗಾಣಿಗ ರವಿ ಅವರು ಸರ್ಕಾರದ ವಿರುದ್ಧನೇ ಸಿಡಿದೆದ್ದಿದ್ದಾರೆ. ಮೈಸೂರಿನಲ್ಲಿ ಇವತ್ತೀಗ ನಾಗೇಂದ್ರ ಅವರು ಕೂಡ ಮಾತಾಡಿದ್ದಾರೆ. ಮತ್ತು ಜೊತೆಯಲ್ಲಿ ಈಗ ರಾಜ್ಯದಲ್ಲಿ ಸದಾನಂದ ಗೌಡರು ಮಾತಾಡಿದ್ದಾರೆ, ಕುಮಾರಣ್ಣವ್ರು ಮಾತಾಡಿದ್ದಾರೆ. ಮತ್ತು ಈಗಾಗಲೇ ಕಾಂಗ್ರೆಸ್ MLAಗಳು ಮೈಸೂರಲ್ಲಿ ಮಾತಾಡ್ತಾರೆ, ಮಾತಾಡಲೇಬೇಕು. ಇದಕ್ಕೆ ಶಾಸಕರು ಹರೀಶ್ ಗೌಡರು ಕೂಡ ನಮಗೆ ಬೆಂಬಲ ಕೊಡ್ತಾರೆ, ನಮಗೆ ನಂಬಿಕೆ ಇದೆ. ಶಾಸಕರು ಹರೀಶ್ ಗೌಡರು ಕೂಡ ಇದಕ್ಕೆ ನಮಗೆ ಬೆಂಬಲ ಕೊಡ್ತಾರೆ. ಯಾಕೆ ಅಂತಂದರೆ ಅವ್ರು ಒಕ್ಕಲಿಗ ಸಮುದಾಯದಲ್ಲಿದ್ದಾರೆ, ಅವ್ರು ಬೆಂಬಲ ಕೊಡಲೇಬೇಕು ಈ ವಿಚಾರವಾಗಿ. ಅವರು ಟಿಕೆಟ್ ಕೊಟ್ಟಿರೋದು ಕೂಡ ಈ ಚಾಮರಾಜ ಕ್ಷೇತ್ರದಲ್ಲಿ BJP Nagendra ಅವ್ರು ಕೊಟ್ಟಿದ್ರು, ಒಕ್ಕಲಿಗರು ಅಂತ ಹೇಳಿದ್ದಾನೆ. ಕಾಂಗ್ರೆಸ್ಸಲ್ಲಿ ಹರೀಶ್ ಗೌಡರು ಕೊಟ್ಟಿದ್ದಾರೆ, ಅವ್ರು ಒಕ್ಕಲಿಗರು ಅಂತ ಹೇಳಿದ್ದಾನೆ. JDS ಅಲ್ಲಿ ರವಿ ಅಂತ ಈ ಕ್ಷೇತ್ರದಲ್ಲಿ ಇತಿಹಾಸದಲ್ಲಿ ಇದುವರೆಗೂ ಕೊಟ್ಟಿರ್ತಕ್ಕಂಥ ಒಕ್ಕಲಿಗರು. ಹಾಗಾಗಿ ನಾವು ನಮ್ಮ ಶಾಸಕರು, ಈ ಕ್ಷೇತ್ರದ ಶಾಸಕರು ಅವ್ರು ಹರೀಶ್ ಗೌಡರು ನಾವು ಮನವಿ ಮಾಡ್ತೀವಿ, ನೀವು ನಮ್ಮ ಜೊತೆ ನೇರವಾಗಿ ನಾವು ಈ ಹೋರಾಟಕ್ಕೆ ನಿಂತ್ಕೋಬೇಕು ಅಂತ ಹೇಳ್ತೀವಿ. 100ಕ್ಕೆ 100 ಭಾಗ ನಂಬಿಕೆ ಇದೆ. ಮೂರು ಪಕ್ಷದ ಹಾಲಿ ಶಾಸಕರು, ಮಾಜಿ ಮಂತ್ರಿಗಳು, ಒಕ್ಕಲಿಗ ಸಮುದಾಯದ ಮೂರು ಪಕ್ಷದ ಶಾಸಕರು, ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಮಂತ್ರಿಗಳು ಬಹುತೇಕ 99 ಭಾಗ ನಮಗೆ ಬೆಂಬಲ ಕೊಡ್ತಾರೆ. 1% ಇದ್ದೇ ಇರ್ತಾರೆ ಕೆಲವರು ಬಕೆಟ್ ರಾಜಕಾರಣ ಮಾಡೋಂತಾರೆ, ಅವ್ರಿಗೆ ನಾವು ತಲೆನೂ ಕೆಡಿಸ್ಕೊಳ್ಳಲ್ಲ. ಒಕ್ಕಲಿಗ ಸಮುದಾಯದಲ್ಲಿ ಬಕೆಟ್ ಹಿಡಿದು ರಾಜಕಾರಣ ಮಾಡ್ತೀನಿ ಅಂತಕ್ಕಂಥ ಶಾಸಕರಿಗೆ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಅವರು ಇರ್ಬೋದೋ ಬಿಟ್ಟವರೋ ಗೊತ್ತಿಲ್ಲ, ಬರಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೆ ಚುನಾವಣೆಯಲ್ಲಿ ನಾವು ತೋರಿಸ್ತೀವಿ. ಈ ವಿಚಾರವಾಗಿ ಒಕ್ಕಲಿಗರ ಪರ ಯಾರು ನಿಂತ್ಕೊಳ್ಳಲ್ಲ ಶಾಸಕರು. ಚುನಾವಣೆ ಸಂದರ್ಭದಲ್ಲಿ ಅವ್ರು ಯಾವುದೇ ಪಕ್ಷ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅವ್ರನ್ನ ನಾವು ಪಾಠ ಕಲಿಸ್ತೀವಿ ನಾವು.
ಎಲ್ರಿಗೂ ಒಂದು ಪಾಠ ಕಳ್ಸೋ ಕೆಲಸ ಮಾಡ್ತೀವಿ.
ನಾವು ಜನಾಂಗದ ವಿಚಾರವಾಗಿ ಮಾತಾಡ್ತಾ ಇದ್ದೀವಿ ಹೊರತು ಸರ್ಕಾರದ ವಿರುದ್ಧ ಏನಾಗಬೇಕು, ವರದಿಗೂ ಗಣತಿಗೂ ವ್ಯತ್ಯಾಸ ಇರೋದನ್ನು ಖಂಡಿಸ್ತಾ ಇದ್ದೀವಿ. ಇದು ಎಲ್ಲೋ ಒಂದು ಕುಂತ್ಕೊಂಡು ಒಂದು ಕಡೆ ವರದಿ ಮಾಡದಿರೋವಂಥದ್ದು ಸರಿಯಾದ ಕ್ರಮ ಅಲ್ಲ. ಅವೈಜ್ಞಾನಿಕವಾಗಿ ಮನೆ ಮನೆಗೂ ಹೋಗಿ ಗಣತಿ ಮಾಡಬೇಕಾಗಿದ್ದ ಕರ್ತವ್ಯ ಸರ್ಕಾರ ಮಾಡದೇ ಇರೋ ಕಾರಣ ಅದನ್ನು ಖಂಡಿಸ್ತಾ ಇದ್ದೀವಿ. ಗಣತಿಗೆ ಪ್ರತಿಯೊಂದು ಮನೆಗೂ ಬಾಗ್ಲಿಗೆ ಬಂದು ಪ್ರತಿಯೊಬ್ಬರ ವಿಚಾರಗಳನ್ನ ತಿಳ್ಕೊಂಡು ಅಲ್ಲಿ ಬರೆದು ಈ ಮನೆಯಲ್ಲಿ ಇಷ್ಟು ಅಂಕಿ ಸಂಖ್ಯೆಗಳಿದೆ ಅಂತ ಅನ್ನೋದು ಮಾಡಬೇಕಾಗಿತ್ತು. ಇದುವರೆಗೂ ಸರ್ಕಾರ ಜಾರಿ ಮಾಡುವಂಥ ವರದಿಯನ್ನು ವಿರೋಧ ಮಾಡ್ತಾ ಇದ್ದೀವಿ, ವರದಿಯನ್ನು ವಿರೋಧ ಮಾಡ್ತಾ ಇದ್ದೀವಿ. ನಮ್ಮ ಸಂಖ್ಯೆ ಇಷ್ಟೇ ಅಲ್ಲ, ಈಗ ಇವರ ಪ್ರಕಾರ ಈ ಒಂದು ಕ್ಷೇತ್ರದಲ್ಲೇ ಇದೆ. ಇಡೀ ರಾಜ್ಯದ ವರದಿಯ ಪ್ರಕಾರ ಏನು ಸಮೀಕ್ಷೆ ಹೇಳ್ತಾ ಇದೆ, ಒಂದು ಚಾಮರಾಜ ಕ್ಷೇತ್ರದಲ್ಲೇ ಇದೆ ಆ ಸಂಖ್ಯೆ. ಇದಕ್ಕೆ ಚಾಲೆಂಜ್ ಆಗಿ ಸರ್ಕಾರ ಇಲ್ಲ ಅಂತ ಅನ್ನೋದನ್ನ ರುಜುವಾತು ಮಾಡಲಿ. ಮೈಸೂರು ಜಿಲ್ಲೆಯಿಂದ ಮುಖ್ಯಮಂತ್ರಿಗಳು ಆದಂಥವ್ರಿಗೆ ಜ್ಞಾನ, ಸಾಮಾನ್ಯ ಜ್ಞಾನ ಇರಬೇಕಾಗಿತ್ತು. ರಾಜ್ಯದ ಗಂಗಡ್ಕಾರ್ ಒಕ್ಕಲಿಗಿರುವಂಥ ಅನ್ನೋಂಥದ್ದು ಇಡೀ ರಾಜ್ಯದ ಸಂಖ್ಯೆ ಬೇಡ. ಮೈಸೂರು ಜಿಲ್ಲೆಯಿಂದ ಆಯ್ಕೆಯಾದಂಥ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಸಾಮಾನ್ಯ ಜ್ಞಾನ ಇರಬೇಕಾಯಿತು. ಇಷ್ಟು ಸಂಖ್ಯೆಯನ್ನು ಬರೆದ್ರೆ ಸಾರ್ವಜನಿಕರು ನಮ್ಮನ್ನು ಖಂಡಿಸದೆ ಬಿಡ್ತಾರ, ಈ ಜನಾಂಗ ತಿರುಗಿ ಬೀಳದೆ ಇರುತ್ತಾರ ಅಂತ ಅನ್ನೋಂಥದ್ದನ್ನು ಜ್ಞಾನ ಇರಬೇಕಾಯ್ತು. ಆ ಜ್ಞಾನವನ್ನು ಮೈಮರೆತು ಇವತ್ತು ಸಂಖ್ಯೆಯನ್ನು ಕಡಿಮೆ ಮಾಡಿರೋದು. ಒಕ್ಕಲಿಗ ಸಮುದಾಯ ಯಾವತ್ತೂ ತಲೆ ತಗ್ಗಿಸಿ ಬಗ್ಗಿಸಿ ಬಾಳ್ದಂಥ ಸಮುದಾಯ ಅಲ್ಲ, ತಲೆ ಎತ್ತಿ ಬಾಳ್ದಂಥ ಸಮುದಾಯ. ಅದು ಎಲ್ಲ ಸಮುದಾಯಗಳನ್ನು ಒಟ್ಟಾಗಿ ಕರ್ಕೊಂಡು ಹೋದಂಥ ಸಮುದಾಯ.
ಇವರನ್ನ ಯಾಗಾದ್ರೂ ಕುಗ್ಗಿಸಬೇಕು, ಆರ್ಥಿಕವಾಗಿ ಕುಗ್ಗಿಸಬೇಕು, ಶೈಕ್ಷಣಿಕವಾಗಿ ಕುಗ್ಗಿಸಬೇಕು, ಅಧಿಕಾರದಿಂದ ಕುಗ್ಗಿಸಬೇಕು. ಎಲ್ಲರೂ ಒಟ್ಟುಗೂಡಿ ಈ ಸರ್ಕಾರವೇ ನೆರವಣೆ, ಈ ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳದೆ ಆದರೆ ನಿಜವಾಗ್ಲೂ ಮುಂದೆ ಸಿದ್ದರಾಮಯ್ಯ ಅವ್ರಿಗೆಲ್ಲ ಇದು, ರಾಹುಲ್ ಗಾಂಧಿ ಅವ್ರಿಗೆ ಎಫೆಕ್ಟ್ ಇದು. ಇದರಿಂದ ರಾಜ್ಯದ ಸಿದ್ದರಾಮಯ್ಯವರ ಅವಧಿ ಮುಕ್ತಾಯ ಆಗ್ತಾ ಇದೆ. ಕಾಂಗ್ರೆಸ್ ಅನ್ನು ಹಾಗೆ ಮುಕ್ತಾಯ ಮಾಡಿ ನಾನು ಮನೆಗೆ ತೆರಳಬೇಕು ಅನ್ನೋ ಅಂತ ರೀತಿಲಿ ಕಾಂಗ್ರೆಸ್ ಮುಗಿಸೋ ತಂತ್ರಗಾರಿಕೆ ಸಿದ್ದರಾಮಯ್ಯ ಅವರಿಂದ ನಡೀತಾ ಇದೆ.
ವೈಜ್ಞಾನಿಕವಾಗಿ ಜನಗಣತಿ ಆಗಿಲ್ಲ ಒಂದನೇದು. ಎರಡನೇದು, ಜನಗಣತಿಯಲ್ಲಿ ಇದು ದ್ವೇಷ ಗಣತಿ ಅನ್ನೋದನ್ನ ಸಭೆ ತೀರ್ಮಾನ ಮಾಡಿದ್ದೀವಿ. ಈಗ ಇದೇ ನಮ್ಮ ಲೀಡರ್ ಹೇಳ್ದಂಗೆ ಒಂದು ಗಂಗಾಧರ ಒಕ್ಕಲಿಗರು 1,70,000 ಇಡೀ ರಾಜ್ಯದಲ್ಲಿದ್ದಾರೆ ಅಂತ ಹೇಳಿದ್ದಾರೆ. ಬರೀ ಮೈಸೂರು ಜಿಲ್ಲೆಯಲ್ಲೇ 1,86,000 ಜನ ಇದ್ದಾರೆ. ಅದು ಭಾರಿ ಸಿಂಪಲ್ ಆಗಿ ತಿಳ್ಕೊಳ್ಳೋಂಥ ವಿಚಾರ. ಜೊತೆಗೆ ಇಲ್ಲಿ ಸಭೆಯಲ್ಲಿ ಸೇರಿದವರು ಒಬ್ಬರಾದ್ರೂ ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಒಬ್ರು ಕೈ ಎತ್ತಲಿಲ್ಲ. ಜಾತಿ ಗಣತಿಗೆ ನಿಮ್ಮನೆ ಬಂದಿದ್ದಾರೆ ನಿಮ್ಮನೆ ಬಂದಿದ್ದಾರೆ ಅಂತ ಕೇಳಿದಾಗ ಒಬ್ಬ ವ್ಯಕ್ತಿನೂ ಒಬ್ಬ ಸದಸ್ಯನೂ ಹೇಳಿಲ್ಲ ನಮ್ಮ ಮನೆಗೆ ಬಂದಿದ್ದಾನೆ ಅಂತೇಳಿ. ಸೊ ಅದನ್ನ ಗೊತ್ತಾಗ್ಬಿಡ್ತಿದ್ದು ಯಾವ ರೀತಿ ಜನಗಣತಿ ಮಾಡಿದ್ದಾರೆ, ಎಲ್ಲಿ ಕೂತ್ಕೊಂಡ್ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಯಾತಕ್ಕಾಗಿ ಮಾಡಿದ್ದಾರೆ ಅನ್ನೋದು ಸಂಪೂರ್ಣವಾಗಿ ಅಲ್ಲೇ ತಿಳ್ಕೊಬೋದು ಸರ್. ಅದೇ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕು. ಈಗ ಏನು ತೀರ್ಮಾನ ಮಾಡಿದ್ವಿ ನಾವು ಸಭೆಯಲ್ಲಿ, ಅದನ್ನ ಅವ್ರು ಯಾವ ರೀತಿ ನಮಗೆ ಉತ್ತರ ಕೊಡೋದು ಪ್ರತ್ಯುತ್ತರ ಕೊಡೋಕೆ ನಾವು ರೆಡಿ ಇದೀವಿ. ಅದೇ ಕರೆಕ್ಟ್ ನೀವು ಹೇಳಿದ್ದು. ಹೌದು, ಸತ್ಯ ಸತ್ಯ. ನೀವು ಹೇಳಿದ್ರಲ್ಲ ಸರ್, ಈಗ ಗಂಗಾಡ್ಕಾರ ಒಕ್ಕಲಿಗ, ದಾಸ ಒಕ್ಕಲಿಗ, ಮುಳುಸ್ ಒಕ್ಕಲಿಗ ಅಂತೆಲ್ಲ ಇದೆಯಲ್ಲ, ಅದನ್ನೇ ಮಾಡಿದ್ರೆ ಒಕ್ಕಲಿಗ ಅನ್ನೋದು ನಮ್ಮ ಫ್ರೆಂಡ್ ಹೇಳ್ದಂಗೆ VAKK ಒಕ್ಕ, VOKK ಒಕ್ಕ ಎಲ್ಲಾನು ಉಪಜಾತಿ ಮಾಡ್ಬಿಟ್ಟವ್ರೆ. ಸೊ ಇದೆಲ್ಲ ಒಟ್ಟಿಗೆ ಬಂದು ಸೇರ್ಬೇಕಿತ್ತು, ಸೇರ್ಸ್ಕೊಂಡಿಲ್ಲ ಇವರು. ಮೇಯ್ನ್ ಅಲ್ಲೇ ಆಗಿರೋದಲ್ಲಿ ಅದನ್ನೆಲ್ಲ ಒಟ್ಟಿಗೆ ಉಪಜಾತಿಗಳು ಎಲ್ಲ ಸೇರ್ಸ್ಕೊಂಡು ಬಂದ್ರೆ 1,36,00,000 ಬಂದೇ ಬರುತ್ತೆ. ಆಧಾರ್ ಲಿಂಕ್ ಯಾಕೆ ಮಾಡ್ಬೇಕಿತ್ತು ಅಂದ್ರೆ, ಈಗ ನಾನೇ ಕೇಳ್ತೀನಿ, ನಂದು ಜನಗಣತಿ ಮಾಡಿಲ್ಲ ಅಂತ ಆಧಾರ್ ಲಿಂಕ್ ತೆಗೆದು ನೋಡಪ್ಪ ಅಂದಾಗ ಒಂದು ಲಿಂಕ್ ತೆಗೆದಾಗ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಬಯೋಮೆಟ್ರಿಕ್ ಮಾಡಿಲ್ಲ ಅಂದಾಗ ಲಿಂಕ್ ಆಗಿಲ್ಲ ಅಂತಂದ್ರೆ ಮಾಡ್ತಾರೆ. ಇದಕ್ಕೆ ಯಾಕೆ ಮಾಡ್ಬೇಕಿತ್ತು? ಮಾಡಿದಾಗ ಸಂಪೂರ್ಣ ಮಾಹಿತಿ ಸಿಗ್ತಾ ಇತ್ತು ಸರ್. ಅದೇ ಹೇಳದ್ನಲ್ಲ ಸರ್ ಸ್ಟಾರ್ಟಿಂಗಲ್ಲಿ, ಅದು ಜಾತಿ ಗಣತಿನ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಮಾಡಿಲ್ಲ. ದ್ವೇಷ ಗಣತಿ ಮಾಡಬೇಕು ಅಂತಾನೆ ಮಾಡೋದು ಇದು ದ್ವೇಷ ಗಣತಿ. ಇದು ಗೊತ್ತಲ್ಲ ಸರ್, ಇವತ್ತು ರಾಜಕಾರಣದಲ್ಲಿ ಏನಾಗ್ತದೆ ಅಂದ್ರೆ ಅವರು ಅವ್ರ ಬೆಳೆ ಬೇಯಿಸ್ಕೊಳ್ಳೋಕೆ ಸರ್ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮೇಲೆ ನೇರವಾದ ಆರೋಪ ಮಾಡ್ತೀನಿ. ಹೌದು ಹೌದು ಹೌದು, 60,000-70,000 ನರಸೀಪುರದಲ್ಲಿ ಓಟ್ ಹಾಕಿದ್ದೀವಿ ಒಕ್ಕಲಿಗರು ಮದಪ್ಪನವ್ರಿಗೆ. ಧ್ವನಿ ಎತ್ತಿನ ಎತ್ಬೇಕಲ್ವ ಸರ್, ಮುಂದಿನ ತಿಂಗಳು ಪಾಠ ಕಲಿಸೋದಕ್ಕೆಲ್ಲ ನೆಕ್ಸ್ಟ್ ಎಲೆಕ್ಷನ್ ಕಲ್ಸೋಣ, ಬಟ್ ಈಗ ಪ್ರೈಮರಿ ಇದಾಗಬೇಕಲ್ಲ, ಇದು ಏನಾಗಿದೆ, ಇದು ಪ್ರೈಮರಿ ಕ್ಲಿಯರ್ ಆಗ್ಬೇಕಿದು ಸರ್. 100ಕ್ಕೆ 100 ಭಾಗ ಆಧಾರ್ ಲಿಂಕ್ ಮಾಡಿದ್ರೆ ಈ ಸಮಸ್ಯೆನೂ ಉದ್ಭವ ಆಗ್ತಾ ಇರ್ಲಿಲ್ಲ. ಎಲ್ಲ ಒಪ್ಕೋತಾ ಇದ್ರು, ಎಲ್ಲ ಸಮುದಾಯನೂ ಒಪ್ಕೋತಾ ಇದ್ರು ಸರ್. ಅವ್ರಿಗೂ ಮನ ಮುಟ್ಟಿದೆ, ಈ ಮುಂದಿನ ದಿನಗಳು ಅವರು ಹೋರಾಟಕ್ಕೆ ಬರ್ತಾರೆ. ಛೇ ಛೇ ಛೇ, ನಮ್ಗೆ ಅಸ್ತಿತ್ವ ಅಲ್ಲ ಇಲ್ಲ ಇಲ್ಲ ಇಲ್ಲ, ರಿಯಾಲಿಟಿ ಅಲ್ಲ ಸರ್ ಇದು. ನಾಳೆ ದಿನ ಸರ್ಕಾರ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅದು ಒಂದು ದೃಢೀಕರಣ ಆದಾಗ ಕಾನೂನಾತ್ಮಕವಾಗಿ ನಮ್ಮ ಮುಂದಿನ ವಿದ್ಯಾರ್ಥಿಗಳಿಗೆ, ನಮ್ಮ ಸಮುದಾಯದ ಮಕ್ಕಳಿಗೆ ಮೋಸ ಆಗುತ್ತಲ್ಲ, ಆಗ್ಬಾರ್ದು ಅನ್ನೋ ಒಂದೇ ದೃಷ್ಟಿಯಲ್ಲಿ ಹೋಗ್ತಾ ಇರೋದು ನಾವು. ಹೌದು ಸರ್, ಎಲ್ಲದ್ರಲ್ಲೂ ಆಗುತ್ತೆ. ರಾಜಕೀಯವಾಗಿ ಆಗುತ್ತೆ, ಶೈಕ್ಷಣಿಕವಾಗಿ ಆಗುತ್ತೆ, ಆರ್ಥಿಕವಾಗಿ ಆಗುತ್ತೆ. ನಾವು ಅದೇನೇ ನಮ್ಮ DK ಸಾಹೇಬ್ರಿಗೆ ಹೇಳ್ತಾ ಇರೋದು, ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ, ಕುಮಾರಸ್ವಾಮಿ ಕೊಟ್ರಿ, ಇವನು ಕೊಟ್ರಿ, ಅವನು ಕೊಟ್ರಿ ಅಂದು ತಗೊಳ್ಳಿ DK ಸಾಹೇಬ್ರೆ ಅಂತ ಕೊಟ್ಟ. ಪೆನ್ನು ಪೇಪರ್ನ ಸೈಡ್ ಮಾಡ್ಬಿಟ್ಟು ಸಿದ್ದರಾಮಯ್ಯ ಕೊಟ್ಬಿಟ್ಟವ್ರೆ, ನಿಂಗೆ ಇಷ್ಟ ಬಂದಂಗೆ ಬರ್ಕೊಳಪ್ಪ ನೀನು ಅಂತ. ಸಿದ್ದರಾಮಯ್ಯವ್ರ ಕೈಲಿ ಕೊಟ್ಬಿಟ್ಟವ್ರೆ, ನಿಮ್ಗೆ ಏನ್ ಬೇಕಾದ್ ಬರ್ಕೊಳಪ್ಪ ನೀನು ಅಂತ. ಅದು ಮೂಲ ಉದ್ದೇಶ ತಪ್ಪಾಗಿರೋದು. ಅವತ್ತೊಂದು ದಿನನೇ 136 ಸೀಟ್ ಬಂದಾಗ್ಲೇನೆ ನಾನೇ ಆಗ್ಬೇಕು ಅಂದಿದ್ರೆ ಇದಕ್ಕೆಲ್ಲ ಅವಕಾಶ ಆಗ್ತಾ ಇರ್ಲಿಲ್ಲ.
ನಿನ್ನೆ ಅಷ್ಟೇ ಎಲ್ಲ ಸಾಮೂಹಿಕವಾಗಿ ಒಂದಷ್ಟು ಜನ ಸೇರಿ ಇವತ್ತು ಸೇರಬೇಕು, ವೈಜ್ಞಾನಿಕವಾಗಿ ಈ ಸಮಿತಿಯ ಸಮೀಕ್ಷೆ ಆಗಿಲ್ಲ ಅನ್ನೋಕ್ಕೋಸ್ಕರ ಒಂದು ಸಭೆಯನ್ನು ನಾವು ಮಾಡಬೇಕಾಯಿತು. ನಾಳೆ ಕ್ಯಾಬಿನೆಟ್ಟಲ್ಲಿ ಇದರ ಬಗ್ಗೆ ಮಂಡನೆ ಮಾಡಬೇಕು ಅಂತೇಳಿ ಒಂದೇ ಸಬ್ಜೆಕ್ಟ್ನ ಮಂಡನೆ ಮಾಡುವಂಥದ್ದನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಬಹುಶಃ ಈಗಾಗಲೇ ಕಾಂಗ್ರೆಸ್ಸಲ್ಲಿ ಅನೇಕ ಜನರು, ಶಾಸಕರು ಇದನ್ನು ಅಪೋಸ್ ಮಾಡಿದ್ದಾರೆ. ಇದು 10 ವರ್ಷದಿಂದ ಆಗಿರ್ತಕ್ಕಂಥ ಸಮೀಕ್ಷೆ. ಸುಮಾರು 165 ಕೋಟಿ ರೂಪಾಯಿ ರಾಜ್ಯದ ತೆರಿಗೆಯನ್ನು ಹಾಳು ಮಾಡಿ 10 ವರ್ಷದಲ್ಲಿ ಸಮೀಕ್ಷೆ ಮಾಡಿಸಿ 10 ವರ್ಷ ಆದ ನಂತರದಲ್ಲಿ ಸುಮಾರು 1.5 ಕೋಟಿ ಜನ ಹೆಚ್ಚಾದ ನಂತರದಲ್ಲಿ ಆ ಸಮೀಕ್ಷೆಯನ್ನು ಬಿಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ರಾಜ್ಯದ ಜನರಿಗೆ ಇವತ್ತು ಆಗಿರ್ತಕ್ಕಂಥ ಗೊಂದಲ. ಈ ಗೊಂದಲಗಳನ್ನ ಸರಿಪಡಿಸ್ಬೇಕಾದ್ರೆ ಸಮೀಕ್ಷೆ ಅಲ್ಲ, ಗಣತಿ ಆಗಬೇಕು. ಗಣತಿಯನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಅವಕಾಶ ಇರತಕ್ಕಂಥದ್ದು, ರಾಜ್ಯ ಸರ್ಕಾರಕ್ಕೆ ಅವಕಾಶವೂ ಸಹ ಇಲ್ಲ. ಆದರೂ ಸಹ ಮಾಡಿಸಿದ್ದಾರೆ, ಆಯ್ತು ಒಪ್ಕೊಳ್ಳೋಣ ಸಮೀಕ್ಷೆನ. ಸಮೀಕ್ಷೆ ಅಂತಕ್ಕಂಥದ್ದು ಒಂದು ವರದಿ ಹೊರತು ಅದು ಸಂಪೂರ್ಣವಾಗಿ ಅದು ಮಾಹಿತಿ ಅಂತ ಹೇಳಕ್ಕೆ ಸಾಧ್ಯ ಆಗೋದಿಲ್ಲ. ಸಮೀಕ್ಷೆ ಅಂತಕ್ಕಂಥದ್ದು ಸಮೀಕ್ಷೆ ಕೊಡ್ತಾರೆ, ಚುನಾವಣೆ ನಡೀತದೆ, ಎಷ್ಟೋ ಸಮೀಕ್ಷೆಗಳು ಬರ್ತವೆ. ಸಮೀಕ್ಷೆ ಬಂದಾಗ ಆ ಸಮೀಕ್ಷೆಗಳು ಫೇಲ್ ಆಗಲ್ವಾ? ಅದೇ ರೀತಿ ಇವತ್ತಾಗಿರ್ತಕ್ಕಂಥ ಸಮೀಕ್ಷೆ ಗಣತಿಯನ್ನು ಮಾಡಿದಿದ್ರೆ ಬಹುಶಃ ಪ್ರತಿ ಮನೆ ಮನೆಗೆ ಹೋಗಿ ಗಣತಿ ಮಾಡಿದರೆ ಈ ಒಂದು ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇದಕ್ಕೆ ನಾನು ಈಗಲೂ ಸಹ ಮನವಿ ಮಾಡ್ತೀನಿ ರಾಜ್ಯ ಸರ್ಕಾರಕ್ಕೆ, ಯಾವುದೇ ಕಾರಣಕ್ಕೂ ಈ ಸಮಿತಿಯನ್ನು 10 ವರ್ಷದಿಂದ ಆಗಿರ್ತಕ್ಕಂಥ ಈ ಸಮಿತಿಯ ವರದಿಯನ್ನು ನೀವು ಒಪ್ಪಬೇಡಿ, ಅದ್ರ ಬದಲಾಗಿ ಮತ್ತೆ ಸಮೀಕ್ಷೆಯನ್ನು ಮಾಡಿ. ಇವತ್ತು 1.5 ಕೋಟಿ ಜನ ಹೆಚ್ಚಾಗಿದ್ದಾರೆ. ಸಮೀಕ್ಷೆಯನ್ನು ಮತ್ತೆ ಗಣತಿಯನ್ನು ಮಾಡೋದ್ರ ಮೂಲಕ ನಿರ್ದಿಷ್ಟವಾದಂಥ ಜನಗಣತಿಯನ್ನು ಮಾಡಿ ನೀವು ಅದಕ್ಕೆ ಕೊಡಬೇಕಾದ. ಯಾಕೆಂದರೆ ಇವತ್ತು ನೀವು ತಪ್ಪು ಸಮೀಕ್ಷೆಯಿಂದ ಜನಾಂಗಕ್ಕೆ, ಅನೇಕಾರು ಜನಾಂಗಕ್ಕೆ ಆಗುವಂಥ ತೊಂದರೆಗಳೇನು, ಶಿಕ್ಷಣದಲ್ಲಿ ತೊಂದರೆ ಆಗ್ತದೆ ಆ ಜನಾಂಗಗಳಿಗೆ, ಮತ್ತು ಉದ್ಯೋಗದಲ್ಲಿ ತೊಂದರೆ ಆಗ್ತದೆ. ಇವೆಲ್ಲವನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲವನ್ನು ನಾವು ನೋಡಿದಾಗ ಇದು ವೈಜ್ಞಾನಿಕವಾಗಿ ಹಾಗಿಲ್ಲ ಅನ್ನೋದು ಎಲ್ಲರ ವರದಿ, ಎಲ್ಲರ ಮನಸ್ಸಲ್ಲಿರ್ತಕ್ಕಂಥದ್ದು. ಹೋರಾಟಕ್ಕೆ ಎಲ್ಲ ಜನಾಂಗದವರು ಸಹ ಸಜ್ಜಾಗ್ತಾ ಇದ್ದಾರೆ. ಈಗ ಆಲ್ರೆಡಿ ಲಿಂಗಾಯತರಲ್ಲೂ ಸಹ ಗೊಂದಲ ಇದೆ, ಹಾಗೆ ಒಕ್ಕಲರಲ್ಲೂ ಸಹ ಗೊಂದಲ ಇದೆ. ಈ ಸಮೀಕ್ಷೆ ಯಾವುದೇ ಕಾರಣಕ್ಕೂ ನಾವು ಒಪ್ಪೋ ಪ್ರಶ್ನೆ ಇಲ್ಲ, ಇದನ್ನು ಕೈ ಬಿಡಬೇಕು ಅಂತಕ್ಕಂಥ ಒತ್ತಾಯವನ್ನು ಸಂದರ್ಭದಲ್ಲಿ ನಾವು ಮಾಡ್ತೀವಿ. ಹೋರಾಟ ಮಾಡೇ ಮಾಡ್ತೀವಿ ರೀ. ಈಗ ನಮ್ಗಾದರೆ ಅನ್ಯಾಯಗಳಾದರೆ, ಈಗ ನಿಮ್ಗೆ ಅನ್ಯಾಯ ಆದರೆ ನೀವು ಹೋರಾಟ ಮಾಡ್ತೀರಲ್ವ, ಅದೇ ರೀತಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಈ ಜನಾಂಗಕ್ಕೆ ಅನ್ಯಾಯ ಆಗದ ರೀತಿ ನಾವು ನೋಡ್ಕೊಂಡೆ ನೋಡಿ, ಅದರಲ್ಲೇನು ತಪ್ಪಿಲ್ಲ. ಹೋರಾಟ ಮಾಡೋದ್ರಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅವರೆಲ್ಲರೂ ಬರಲಿ ನಮ್ಮ ಜೊತೆ, ಅವ್ರ ಜೊತೆ ನಾವೆಲ್ಲರೂ ಸೇರಿ ಮಾಡೋದು ಉತ್ತಮ ಅಂತಕ್ಕಂಥದ್ದು ನನ್ನ ಒಂದು ಸಲಹೆ. ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವರೆಲ್ಲರೂ ಸಹ ಬರಲಿ, ಅವರ ನೇತೃತ್ವದಲ್ಲೇ ಹೋರಾಟವನ್ನು ಮಾಡೋಣ, ಅದರೇನು ತಪ್ಪಿಲ್ಲ. ಯಾವ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಒಂದು ಸರ್ಕಾರ ಅಂತಕ್ಕಂಥದ್ದು ಸಾಮಾಜಿಕವಾಗಿ ಎಲ್ಲರಿಗೂ ಸಹ ಒಂದೇ ರೀತಿಯಾದಂಥ ಒಂದು ಇದನ್ನು ಕೊಡುವಂಥದ್ದು ಸರ್ಕಾರದ ಕರ್ತವ್ಯ. ಆ ಕರ್ತವ್ಯಕ್ಕೆ ಲೋಪ ಆದರೆ ಅದ್ರ ವಿರುದ್ಧ ಹೋರಾಟ ಮಾಡುವಂಥ ಅನಿವಾರ್ಯತೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸೃಷ್ಟಿಯಾಗ್ತದೆ. ಆದರೆ ಇವತ್ತು ಯಾವುದೋ ಒಂದು ಜನಾಂಗದ ತುಷ್ಟೀಕರಣ ಮಾಡೋ ದೃಷ್ಟಿಯಲ್ಲಿ ಸಿದ್ದರಾಮಯ್ಯನವ್ರು ಮಾಡ್ತಾ ಇರ್ತಕ್ಕಂಥ ಈ ವರದಿಯನ್ನು ಒಪ್ಪೋ ಪ್ರಶ್ನೆ ಇಲ್ಲ ನಮ್ಮದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.